ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಎಸ್ಡಿಪಿಐ ಸಂಯುಕ್ತ ಆಶ್ರಯದಲ್ಲಿ ನಡೆದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಯಶಸ್ವಿ ಉಚಿತ ಹೃದಯ ರೋಗ ನರರೋಗ ಕ್ಯಾನ್ಸರ್ ಮೂತ್ರಪಿಂಡದ ಕಲ್ಲು ಕಾಯಿಲೆಗಳಿಗೆ ನಡೆದ ತಪಾಸಣಾ ಶಿಬಿರ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಚಿಂತಾಮಣಿ ನಗರದ ವಾರ್ಡ್ ನಂಬರ್ ಹದಿನೇಳರ ಚೌಡಾರೆಡ್ಡಿ ಪಾಳ್ಯದಲ್ಲಿ ನಡೆದ ಉಚಿತ ಹೃದಯ ರೋಗ ನರರೋಗ ಕ್ಯಾನ್ಸರ್ ಮೂತ್ರಪಿಂಡದ ಕಲ್ಲು ಕಾಯಿಲೆಗಳ ತಪಾಸಣೆ ಶಿಬಿರ ಯಶಸ್ವಿಗೊಂಡಿತು ಬೆಳಗ್ಗೆ ಸುಮಾರು ಹನ್ನೊಂದು ಗಂಟೆಗೆ ಆರಂಭವಾದ ಶಿಬಿರ ಸಂಜೆ ಐದು ಗಂಟೆಯವರೆಗೂ ನಡೆಯಿತು ಶಿಬಿರದಲ್ಲಿ ಚಿಂತಾಮಣಿ ನಗರದ ವಿವಿಧ ಭಾಗಗಳಿಂದ ಮಹಿಳೆಯರು ಪುರುಷರು ಭಾಗವಹಿಸಿ ಹೃದಯಕ್ಕೆ ಸಂಬಂಧಿಸಿದ ಹಾಗೂ ಕ್ಯಾನ್ಸರ್ ಖಾಯಿಲೆಗೆ ಸಂಬಂಧಿಸಿದ ತಪಾಸಣೆಗಳನ್ನು ಮಾಡಿಸಿದರು ಎಸ್ಡಿಪಿಐ ಜಿಲ್ಲಾಧ್ಯಕ್ಷ ಅನ್ಸರ್ ಪಾಷಾ ಮಾತನಾಡಿ ನಾವು ಆರೋಗ್ಯ ಲೆಕ್ಕಿಸದೆ ದುಡಿಯುತ್ತೇವೆ ಆದರೆ ಆರೋಗ್ಯ ಕೈಕೊಟ್ಟಾಗ ದುಡಿದ ಹಣ ಒಯ್ದು ಸುರಿಯುತ್ತೇವೆ ಅಧಿಕ ರಕ್ತದೊತ್ತಡ ಸಕ್ಕರೆ ಖಾಯಿಲೆ ಹೃದಯಾಘಾತದಂತಹ ರೋಗಗಳು ಹೆಚ್ಚುತ್ತಿವೆ ಆರೋಗ್ಯದತ್ತ ಪ್ರತಿಯೊಬ್ಬರೂ ಕಾಳಜಿ ವಹಿಸಬೇಕು ಎಂದರು ನಗರ ಮತ್ತು ಗ್ರಾಮೀಣ ಪ್ರದೇಶದ ಜನರ ಆರೋಗ್ಯ ಕಾಪಾಡುವ ಹಿತ ದೃಷ್ಟಿಯಿಂದ ಈ ಆರೋಗ್ಯ ಶಿಬಿರ ಏರ್ಪಡಿಸಲಾಗಿದೆ ಪ್ರತಿಯೊಬ್ಬರೂ ಆರೋಗ್ಯ ಕಾಪಾಡಿಕೊಂಡು ಜೀವನ ಶೈಲಿ ಸಾಧ್ಯವಾದಷ್ಟು ಬದಲಾವಣೆ ಮಾಡಿಕೊಳ್ಳುವುದು ಉತ್ತಮ ಎಂದರು ಈ ಸಂದರ್ಭದಲ್ಲಿ ಜಿಲ್ಲಾ ಸಮಿತಿಯ ಸದಸ್ಯ ಮನ್ಸೂರ್ ಪಾಷಾ ಅಬ್ದುಲ್ ರಬ್ ರಂಜಾನ್ ರಾಮಜಿ ಸೇರಿದಂತೆ ಮತ್ತಿತರು ಇದ್ದರು चौरांडी पार्डिया में जो एच डी पी आई पार्टी से आज हेल्थ कैंप अरेंजमेंट किए गए हैं ये आने वाले दिनों में जो गरीब तफात हैं जो आप लोग देखते होंगे हॉस्पिटल में जाने के बाद जो बड़ी बीमारी होने के बाद में अस्सी हज़ार साठ हज़ार पचास हज़ार ऐसा होने के बाद में हमें अगर वो देख कर रहा हमें क्या कर आज यह फ्री हेल्थ कैंप सोशल डेमोक्रेटिक पार्टी ऑफ इंडिया से यहाँ फ्री हेल्थ कैम्प कर पर कैम्प रखो ही तो हमारा है मकसद क्या है कल तो एक हमारा हेल्थ का काम देने का और दूसरा अगर जो भी बीमारियां बड़ी बीमारी जो भी आती है जो सप्तीगिरी लाच सप्तीगिरी हॉस्पिटल से जो आँखें यहाँ जो जो भी बड़ी बीमारी होती है वो छो बड़ी बीमारी कर हमारे रिकमेंडेशन से अब सप्तगिरी हॉस्पिटल में फ्री ट्रीटमेंट का इलाज भी कर करने के वास्ते हमें प्लान कर कर करें और जो भी इसके साथ अंजाम तो आप लोग भरपूर फ़ायदा उठा कर रहे हैं ಜೋ ಬಿ ಆತ್ಲಾತ್ ಟ್ರೀಟ್ಮೆಂಟ್ ನನ್ನ ಹೆಸರು ಮನ್ಸೂರ್ ಪಾಷಾ ಅಂತ ನಾನು ಚಿಬ್ಲಾಪುರ ಡಿಸ್ಟಿಕ್ಕ ಎಸ್ ಡಿ ಪಿ ಯ ಜಿಲ್ಲಾ ಸದಸ್ಯರು ಇಲ್ಲಿ ನಾವು ಚೋರಡಿಪಾಳ್ಯ ವಾರ್ಡ್ ನಂಬರ್ ಸೆವೆಂಟೀನಲ್ಲಿ ನಾವು ಒಂದು ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಎಸ್ ಕಡೆಯಿಂದ ಎಸ್ ಡಿ ಪಿ ಕಡೆಯಿಂದ ನಾವು ಇಲ್ಲಿ ಏನು ಮಾಡ್ತಾ ಇದ್ದೀರಿ ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋ ನಮ್ಮ ಮೇನ್ ಉದ್ದೇಶನಂದರೆ ಜನಗಳಿಗೆ ಇಲ್ಲಿ ಒಳ್ಳೆ ಥರ ಆದಂಥ ಒಂದು ಸೌಕರ್ಯಗಳು ಅವರಿನ ಹೆಲ್ತಿನ ಹೆಲ್ತ್ ಮತ್ತು ಅವರ ಆರೋಗ್ಯದಲ್ಲಿ ಒಂದು ಉನ್ನತ ಉನ್ನತವಾಗಿ ಡೆವಲಪ್ ಆಗಲಿ ಅನ್ನೋ ಒಂದು ಮಕ್ ಇಂಟೆನ್ಷನಲ್ಲಿ ನಾವೇನು ಮಾಡ್ಕೊಂಡಿದ್ದೀರಿ ಇಲ್ಲ ಒಂದು ಕಾರ್ಯಕ್ರಮವನ್ನು ನಂಬ್ಕೊಂಡಿದ್ದೀರಿ ಇನ್ನು ಸಪ್ತಗಿರಿ ಬೆಂಗಳೂರಲ್ಲಿರುವಂಥ ಸಪ್ತಗಿರಿ ಆಸ್ಪತ್ರೆಯ ಒಂದು ಸಹಾಯದೊಂದಿಗೆ ಇಲ್ಲಿ ಎಲ್ಲ ತರಹದಂಥ ಚಿಕಿತ್ಸೆಗಳ ಕಾರ್ಯಕ್ರಮವನ್ನು ನಾವು ಇಲ್ಲಿ ಹೃದಯಾಘಾತ ಆಗಲಿ ಮತ್ತು ಹೃದಯಕ್ಕೆ ಸಂಬಂಧಿತ ಕಾಯಿಲೆಗಳು ಮೂತ್ರಪಿಂಡಕ್ಕೆ ಸಂಬಂಧಿತ ಕಾಯಿಲೆಗಳು ಮತ್ತು ಮೂಳೆ ಮೂಳೆ ಏನಾದರೂ ಮುರಿದಿದ್ದರೆ ಮೂಳೆಯ ಚಿಕಿತ್ಸೆ ಅಂತ ಕಾಯಿಲೆಗಳನ್ನು ಇಲ್ಲಿ ಅಂದ್ಕೊಂಡಿದ್ದೀರಿ ಇದೇನಾದರೂ ಇಲ್ಲಿ ಸಿಕ್ಕುವಂಥ ಒಂದು ಪ್ರಾಥಮಿಕ ಚಿಕಿತ್ಸೆ ಸಿಗ್ತಾ ಇದೆ ಇನ್ನು ಉನ್ನತ ಚಿಕಿತ್ಸೆಗೋಸ್ಕರ ನಾವೇನು ಈ ಸಪ್ತಗಿರಿ ಆಸ್ಪತ್ರೆಗೆ ಕಳಿಸ್ತಾ ಇದ್ದೀರಿ ಅಲ್ಲಿ ಫೀ ಕನ್ಸ್ಟ್ರಕ್ಷನ್ ಏನಿದೆ ಅಲ್ಲಿ ನಾವು ಆಸ್ಪತ್ರೆ ಜೊತೆಗೆ ಒಂದು ಸಹಾಯದೊಂದಿಗೆ ಮಾತಾಡಿ ಅವರು ಫೀ ಕನ್ಸೆಪ್ಷನ್ ರಿಲೇಟೆಡ್ ಆಗಲಿ ಮತ್ತು ಅವರ ಆರೋಗ್ಯ ರಿಲೇಟೆಡ್ ಆಗಲಿ ಈ ಕಾರ್ಯಕ್ರಮವನ್ನು ನಾವು ಏನು ಮಾಡ್ತಾ ಇದೀವಿ ನಾವು ಆದಷ್ಟು ಈ ಆದಷ್ಟು ಚಿಂತಾಮಣೀಯ ಜನತೆಗೆ ನಾವು ಒಂದು ನಮ್ಮ ಒಂದು ಪಾರ್ಟಿ ಕಡೆಯಿಂದ ಏನು ಎಸ್ ಡಿ ಪಿ ಪಾರ್ಟಿ ಕಡೆಯಿಂದ ಒಂದು ಆರೋಗ್ಯದಲ್ಲಿ ಒಂದು ಉತ್ತೀರ್ಣವಾಗಲಿ ಅನ್ನೋ ಒಂದು ಒಂದು ನಾವು ಇಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಸರ್ ಪ್ರಥಮ ಚಿಕಿತ್ಸೆ ಮುಗಿದ ನಂತರ ಏನಾದರೂ ಅವರ ಕಾಯಿಲೆಗಳಿಗೆ ಏನಾದರೂ ಆಪರೇಷನ್ ರಿಲೇಟೆಡ್ ಏನಾದರೂ ತೀರಾ ಒಂದು ಜಾಸ್ತಿ ಏನಾದರೂ ಅವರ ಅಮೌಂಟ್ ಏನಾದರೂ ಒಂದು ಹಣದ ಇದನ್ನು ಜಾಸ್ತಿ ಆದರೆ ಅದಕ್ಕೆ ರಿಲೇಟೆಡ್ ರಿಲೇಟೆಡ್ ಆದಂಥ ಡಾಕ್ಯುಮೆಂಟ್ಗಳು ಇನ್ನೂ ಇದೆ ಇದೆ ಪ್ರಾಥಮಿಕ ಬೇಸಿಕ್ ಡಾಕ್ಯುಮೆಂಟ್ಸು ಆಧಾರ್ ಕಾರ್ಡು ಮತ್ತು ರೇಷನ್ ಕಾರ್ಡು ಮತ್ತು ಏನಿದೆ ರೋಟರಿ ಕಾರ್ಡ್ಗಳನ್ನು ತಗೊಂಡೋಗಿ ಅಲ್ಲಿ ನೋಂದಾಯಣಿಸಿ ಕೆಲವೊಂದು ಸ್ಕೀಮ್ಗಳನ್ನು ಮತ್ತು ಕೆಲವೊಂದು ಪ್ರಾತ್ ನಮ್ಮ ಪಾರ್ಟಿ ಕಡೆಯಿಂದ ಅವ್ರ ಸಹಾಯದೊಂದಿಗೆ ಅವರ ಆಪರೇಷನ್ಸ್ ರಿಲೇಟೆಡ್ ಅವ್ರ ಚಿಕಿತ್ಸೆ ರಿಲೇಟೆಡ್ ನಾವು ನಮ್ಮ ಕೈಯಿಂದ ಎಷ್ಟಾಗುತ್ತೋ ಅಷ್ಟು ರಿಲೇಟೆಡ್ ಆಗಿ ನಾವು ಸಹಾಯ ಮಾಡ್ತಿದ್ರೆ ಇತ್ತು ನಾವೇನಾದ್ರೆ ಸಪ್ತಗಿರಿ ಒಂದು ಸಹಾಯದೊಂದಿಗೆ